ಸೊ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಪ್ರಥಮ ಪ್ರಜೆ ರಾಜ್ಯಪಾಲರು ಅಂತ ಒಳ್ಳೆ ಹುದ್ದೆ ಇಟ್ಕೊಂಡಿಗೇಸಿ ಕಾನೂನು ದುಡಿಗೇರಿಸ್ತಾರಂತಂದ್ರೆ ಇದು ನಾಚಿಕೆಗೇಡು ಸಂಗತಿ ಆಗಿದೆ.
ಭೀಮಾ ನಾಯಕ್ ಅಂತ KMF ಅಧ್ಯಕ್ಷರು, ಹಗರಿಬೊಮ್ಮನಹಳ್ಳಿ ಮಾಜಿ ಶಾಸಕರು.
ಇವತ್ತಿನ ರಾಜಭವನ ಚಲೋ ಉದ್ದೇಶ ಏನು?
ರಾಜ್ಯದ ಜನರಿಗೆ ಗೊತ್ತಿದೆ, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ರಾಜಕೀಯದ ಜೀವನದಲ್ಲಿ 40 ವರ್ಷದ ರಾಜಕಾರಣದಲ್ಲಿ ಯಾವತ್ತೂ ಕೂಡ ಒಂದು ಕಪ್ಪು ಚುಕ್ಕೆ ಇದ್ದಿಲ್ಲ. ಸೊ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ಹಿಂದುಳಿದ ವರ್ಗದ ನಾಯಕರು, ಶೋಷಿತ ಮತ್ತು ದಮನಿತ ಸಮಾಜದ ಅಭಿವೃದ್ಧಿ ಹರಿಕಾರರು, ಎಲ್ಲ ಸಮಾಜದ ನಾಯಕರು ಇವತ್ತು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಕ್ಕೆ ಇವತ್ತು ಎಲ್ಲೋ ಕಡೆ ಒಂದು ಹೊಟ್ಟೆ ಕಿಚ್ಚು ಕುಮಾರಸ್ವಾಮಿ ಅವರಿಗೆ ಮತ್ತು ಬಿಜೆಪಿ ಅವರಿಗೆ. ಹಾಗಾಗಿ ರಾಜ್ಯಪಾಲರವನ್ನ ಮುಂದಿಟ್ಕೊಂಡು ಇವತ್ತು ರಾಜ್ಯಪಾಲರ ಕಚೇರಿ ರಾಜಭವನವನ್ನ ಇವತ್ತು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತು ಎಷ್ಟು ಜನ ಬಂದಿದ್ದಾರೆ, ಎಲ್ಲೆಲ್ಲಿಂದ ಬಂದಿದ್ದಾರೆ?
ಇಡೀ ರಾಜ್ಯದಿಂದ ಬಂದಿದ್ದಾರೆ. 224 ವಿಧಾನಸಭಾ ಕ್ಷೇತ್ರದಿಂದ ಇಡೀ ರಾಜ್ಯದಿಂದ ಇವತ್ತು ಮೂಲೆ ಮೂಲೆಯಿಂದ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಅಭಿಮಾನಿ ಮತ್ತು ಎಲ್ಲ ಸಮಾಜದ ಅಭಿಮಾನಿಗಳು ಇವತ್ತು ರಾಜಭವನ ಚಲೋ, ರಾಜಭವನವನ್ನು ಮುತ್ತಿಗೆ ಹಾಕ್ತಕ್ಕಂಥ ಇವತ್ತು ರಾಜಭವನ ಚಲೋ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಸೊ ಇದರಲ್ಲಿ ನೀವು ಕೇಂದ್ರ ಸರ್ಕಾರದ ಪಾತ್ರ ಇದೆ ಅಂತ?
100ಕ್ಕೆ 100 ಕೇಂದ್ರ ಸರ್ಕಾರದ ಪಾತ್ರ ಇಲ್ಲ ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಡಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಕೆಲವು ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರೇ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ವಿರುದ್ಧ ಇವತ್ತು ಪ್ರಾಸಿಕ್ಯೂಷನಿಗೆ ರಾಜ್ಯಪಾಲರ ಮೂಲಕ ಇವತ್ತೇನು ರಾಜಭವನವನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಅದನ್ನ ನಾವು ಹೇಳ್ತಾ ಇಲ್ಲ. ಸೊ ಬಿಜೆಪಿಯ ನಾಯಕರು ಯತ್ನಾಳ್ ಅವ್ರು ಹೇಳಿದ್ದಾರೆ, ಮತ್ತೆ ಎಲ್ಲರೂ ಬಿಜೆಪಿ ಕೆಲವು ಎಲ್ಲ ನಾಯಕರು ಹೇಳಿದ್ದಾರೆ, ಜೆಡಿಎಸ್ನವ್ರು ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಮಖಕ್ಕೆ ಮಸಿ ಬಳಿಯುವಂತ ಒಂದು ದೊಡ್ಡ ಷಡ್ಯಂತ್ರ ಈ ರಾಜ್ಯದಲ್ಲಿ ನಡೀತಾ ಇದೆ ಅಂತೇಳಿ ಬಿಜೆಪಿ ಮುಖಂಡರು ಹೇಳಿದ್ದಾರೆ. ಕಾಂಗ್ರೆಸ್ನವರು ಮತ್ತೆ ಬೇರೆಯವರ ಪ್ರಶ್ನೆ ಬರಲ್ಲ ಇಲ್ಲಿ, ಬಿಜೆಪಿ ಅವರು ಹೇಳಿದ್ದಾರೆ ಇವತ್ತು.
ಈಗ ಯಡಿಯೂರಪ್ಪ ಅವ್ರನ್ನ ಪ್ರಾಸಿಕ್ಯೂಷನ್ ತಗೊಂಡು ಜೈಲಿಗೆ ಹಾಕಿದ್ರು, ಅದೇ ರೀತಿ ಸಿದ್ದರಾಮಯ್ಯ ಅವ್ರಿಗೂ ಹಾಕಕ್ಕೇನು ರಾಜ್ಯಪಾಲರು ಒಪ್ಪಿಗೆ ಅಂತ ಹೇಳ್ತಾರೆ.
ನೋಡ್ರಿ, ಯಡಿಯೂರಪ್ಪನವ್ರ ಕೇಸೇ ಬೇರೆ, ಈ ಕೇಸೇ ಬೇರೆ. ಯಡಿಯೂರಪ್ಪನವರು ಅಕೌಂಟಲ್ಲಿ ಹಣವನ್ನು ತಗೊಂಡಿದ್ರು. ಯಾವುದೋ ಒಂದು ಪ್ರೇರಣಾ ಟೆಸ್ಟ್ಗೆ 10 ಕೋಟಿನೋ 15 ಕೋಟಿ ಅಕೌಂಟಲ್ಲಿ ರೊಕ್ಕ ಬಂದಿತ್ತು, ಅವರು ಡಿನೋಟಿಫೈ ಮಾಡಿದ್ರು. ಸೊ ಮತ್ತೆ ಯಾವ್ದಾನ ಒಂದು ಸಂಸ್ಥೆ ಅಂದರೆ SIT ಇರ್ಬೋದು, ಮತ್ತೆ ಅಂತ ಸಂಸ್ಥೆ ಇವತ್ತು ಲೋಕಾಯುಕ್ತ ಇವತ್ತು ಯಡಿಯೂರಪ್ಪನವ್ರ ವಿರುದ್ಧ ಇವತ್ತು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು, FIR ಆಗಿತ್ತು. ಮತ್ತೆ ಅವರಿಗೆ ಅರೆಸ್ಟ್ ಮಾಡಕ್ಕೆ ಪ್ರಾಸಿಕ್ಯೂಷನ್ ಅನ್ನ ರಾಜ್ಯಪಾಲರು ಕೊಟ್ಟಿದ್ದು. ಯಡಿಯೂರಪ್ಪನವ್ರ ಕೇಸೇ ಬೇರೆ, ಈ ಕೇಸೇ ಬೇರೆ. ಮೂಡಾದಲ್ಲಿ ಏನೂ ಇಲ್ಲ, ಸೊನ್ನೆ. ಆ ಸೊನ್ನೆನಲ್ಲಿ ಎಲ್ಲರೂ ಇವತ್ತು ಗಿರಿಕಿ ಹೊಡಿತಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು.
ನಿಮ್ಮ ಪ್ರತಿಭಟನೆ ಮುಂದೆ ಯಾವ ರೀತಿ ಇದೆ?
ಪ್ರತಿಭಟನೆ ಈ ಪ್ರಾಸಿಕ್ಯೂಷನ್ ಹಿಂದೆ ತಗೊಳ್ಳೋವರೆಗೂ ನಮ್ಮ ಪ್ರತಿಭಟನೆ ಇರುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಜಯ ಸಿಗೋವರೆಗೂ ನಮ್ಮ ಪ್ರತಿಭಟನೆ ಇರುತ್ತೆ.
ನಾವು ಶಾಪುರಿಂದ ಬಂದೀವ್ರಿ.
ಶಾಪುರ್, ಸುರ್ಪುರ್. ಯಾರು ಮಾತಾಡೋರು?
ಯಾದಗಿರಿ, ಸುರಪುರ.
ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿರಿ?
ರವಿಚಂದ್ರ,
ಕೈ ಬಿಡಿ.
ರವಿಚಂದ್ರ, ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು. ಈ ಭ್ರಷ್ಟ ಬಿಜೆಪಿ ವಿರುದ್ಧ ರಾಜ್ಯಭವನ ಮುತ್ತಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಪ್ರಾಸಿಕ್ಯೂಷನ್ ಏನು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಮಾಡ್ಯಾರ, ಒಳ್ಳೆ ಆಡಳಿತ ಕೊಟ್ಟಂತ ಸಿದ್ದರಾಮಯ್ಯ ಸಾಹೇಬರು, ಅಹಿಂದ ನಾಯಕ ಸಿದ್ದರಾಮಯ್ಯ ಅವರು, ಈ ಸಹಿಸಲಾಗದಂಥ ಮೋದಿ, ಅಮಿತ್ ಶಾ ಇವೆಲ್ಲ ಅಹಿಂದ ನಾಯಕನ ಏಳಿಗೆ ಸಹಿಸಕ್ಕಾಗಲಾರದೆ ಈ ದುಷ್ಕರ್ಮ ಕೈಗೊಂಡಿದ್ದಾರೆ. ಈ ರಾಜ್ಯಪಾಲ ಮುತ್ತಿಗೆ ಕಾರ್ಯಕ್ರಮಕ್ಕೆ ಈಗ ಜಿಲ್ಲಾದ್ಯಂತ ಕರೆ ಕೊಟ್ಟದ್ದಾಗಿದೆ, ಬಂದದ ಎಲ್ಲರೂ. ಈ ಮುಂದಿನ ದಿನದಲ್ಲಿ ಈ ಪ್ರಾಸಿಕ್ಯೂಷನ್ ಹಿಂದಕ್ಕೆ ತಗಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಅಹಿಂದ ವರ್ಗ, ಕಾಂಗ್ರೆಸ್ ಪಕ್ಷ ಎಲ್ಲರೂ ಒಟ್ಟಾಗಿ ಅಹಿಂದ ವರ್ಗದವರು ಕಾರ್ಯಕ್ರಮ ಇದು ಯಶಸ್ವಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೆ.
ಈಗ ಯಡಿಯೂರಪ್ಪನವ್ರಿಗೂ ಕೂಡ ಹಿಂದೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟು ಜೈಲಿಗೆ ಹಾಕ್ಸಿದ್ರು.
ಹಾಂ,
ಅದೇ ರೀತಿ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮಾಡ್ತಾ ಇದೀವಿ ಅಂತಾರೆ.
ಅದು ಯಡಿಯೂರಪ್ಪಗ ಲೋಕಾಯುಕ್ತ ತನಿಖೆ ವರದಿ ಕೊಟ್ಟಿತ್ತು, ಅವರಿಗೆ ಅದಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರು.
ಅದು ಲೋಕಾಯುಕ್ತ ತನಿಖೆ ವರದಿ ಕೊಟ್ಟಿತ್ತು, ಆಗಿತ್ತು. ಪ್ರಾಸಿಕ್ಯೂಷನ್ ಏನೂ ಇಲ್ಲ.
ಇವ್ರಿಗೇನು ಅನುಮತಿ ಇರ್ಲಾರ್ದನೆ ಏಕ್ದಮ್ ಒಬ್ಬ ಇಬ್ರಾಹಿಮನ ಅಂತ ಬ್ಲಾಕ್ ಮೇಲ್ ವ್ಯಕ್ತಿ ಈ ಹೋಗಿ ರಾಜ್ಯಪಾಲರಿಗೆ ಒಂದು ಅರ್ಜಿ ಕೊಟ್ರೆ ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂದ್ರ ಕಾನೂನು ಬಗ್ಗೆ ಒಬ್ಬ ಈ ಇದು ಕರ್ನಾಟಕದ ಒಬ್ಬ ಪ್ರಥಮ ಪ್ರಜೆ ರಾಜ್ಯಪಾಲರು ಅಂತ ಒಳ್ಳೆ ಹುದ್ದೆ ಇಟ್ಕೊಂಡು ಕಾನೂನು ದುಡಿಗೇರಿಸ್ತಾರ ಅಂತಂದ್ರ ಇದು ನಾಚಿಕೆಗೇಡು ಸಂಗತಿ ಆಗಿದೆ.
ಹಾಂ.
ಒಬ್ಬ ಇದು ಹಿಂದುಳಿದ ಹೋರಾಟ ಮಾಡಿಕೊಂಡು ಕೆಳ ಹಂತದಿಂದ ಮೇಲ್ವರ್ಗವರೆಗೆ ಯಾರಾದ್ರೂ ಬೆಳೆದಂತ ವ್ಯಕ್ತಿ ಇದ್ರೆ ಅದು ಸಿದ್ದರಾಮಯ್ಯನವರು. ಆ ವ್ಯಕ್ತಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನು ಕೂಡಿಕೊಂಡು ಈ ಕುಮ್ಮಕ್ಕಿನಿಂದ, ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ಕರ್ನಾಟಕದ ರಾಜ್ಯಪಾಲರಾದ ಅವರ ಹೇಳಿಕೆಯನ್ನು ಇವರು ಒಂದು ಪ್ರಧಾನಮಂತ್ರಿಯವರ ಜೊತೆ ಚರ್ಚೆ ಮಾಡಿಗೇಸಿ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತಂದ್ರೆ ಕಾನೂನು ಯಾವ ರೀತಿಗೆ ಹೋಗ್ಯದ ಅನ್ನೋದು ನಾವು ಅರಿವು ಮಾಡ್ಕೋಬೇಕಾಗ್ಯದ. ಇವತ್ತಿನ ದಿನ ಶೋಷಿತ ವರ್ಗರು ಕರ್ನಾಟಕ ತುಂಬಾ ದಂಗೆ ಎದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಿಂದ ರಾಜ್ಯಪಾಲರು ಎಲ್ಲೇ ಹೋಗ್ಲಿ ಅವರಿಗೆ ಗೆಲುವು ಆಗ್ತಕ್ಕಂಥ ಕೆಲಸ ಹಿಂದುಳಿದ ವರ್ಗದವ್ರು ಮಾಡೇ ಮಾಡ್ತಾರ. ಇದು ಯಾವ ಸಂಶಯ ಇಲ್ಲ. ಇದು ಇನ್ನ ಪಿಕ್ಚರ್ ಅಭಿ ಬಾಕಿ. ಇದು ಯಾವುದೇ ಕಾರಣಕ್ಕೂ ನಾವು ಅಂಜೋದಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ, ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಕೂಡದು. ನಿಮ್ ಬೆನ್ನಿಂದ ಹಿಂದುಳಿದ ವರ್ಗದವರಾಗಿರ್ಬೋದು, ಮುಂದುವರೆದ ವರ್ಗದವರ ಇರಬಾರ್ದು, ಎಲ್ಲರೂ ನಿಮ್ಮ ಬೆನ್ನಿಗೆ ನಿಂತೀವಿ ಅಂತ ಹೇಳಿ ಈ ಮೂಲಕ ನಾವು ಅವರಿಗೆ ಹೇಳಕ್ ಇಷ್ಟಪಡ್ತೀವಿ.
ಕೇಂದ್ರ ಸರ್ಕಾರದ ಏನಿದೆ ಇದರಲ್ಲಿ ಕೈ?
ಕೇಂದ್ರ ಸರ್ಕಾರದ ಕೈವಾಡ ಇರ್ಲಾರ್ದ ಈ ಬಿಜೆಪಿದವರು ಅಡ್ವಾನ್ಸ್ ನಿಮಗ ಕುಮಾರಸ್ವಾಮಿ ಅವ್ರು ಹೇಳ್ತಿರು, ಜೈಲಿಗೆ ಹೋಗುವ ಹತ್ತಿರ ದಿನ ನಿಮಗೆ ಸಮೀಪ ಇದೆ ಅಂತ. ಯಾವ ರೀತಿ ಅಂತ ಹೇಳ್ತಿದ್ರು? ಕೇಂದ್ರದಿಂದ ಅನುಮತಿ ಕೊಡ್ಸಕ್ ಕಾರಣ ಯಾರು? ಇದೇ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವ್ರ ಮೇಲೆ ಎಷ್ಟೋ ಹಗರಣಗಳು ಇಲ್ಲ, ಅದಕ್ಕೆ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ? ಈಗ ಪ್ರಾಸಿಕ್ಯೂಷನ್ ಎಷ್ಟೋ ರಾಜ್ಯಪಾಲರ ಬಲ್ಲಿ ಅದಾವ, ಅವು ಯಾಕೆ ಕೊಡ್ತಾ ಇಲ್ಲ? ಸಿದ್ದರಾಮಯ್ಯ ಒಬ್ಬ ಅಬ್ರಾಹ್ಮಣ ವ್ಯಕ್ತಿ ಒಂದು ಅರ್ಜಿ ಕೊಟ್ಟಂಗೆ ಕೊಟ್ರೆ ಅದಕ್ಕೆ ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂದ್ರೆ ಕಾನೂನಿಗೆ ಏನದು ಬೆಲೆ? ಇದು ಎಲ್ಲ ತಿಳ್ಕೋಬೇಕು, ಎಲ್ಲ ಜನರು ಅರ್ಥ ಮಾಡ್ಕೋಬೇಕಾಗ್ಯದ.
ಮೋದಿ, ಅಮಿತ್ ಶಾ ಅವ್ರದ್ದು ಕೈವಾಡ ಇದೆ ಅಂತ.
ಅವ್ರದ್ದು ಇರ್ಲಾರ್ದ, ಕೈವಾಡ ಇರ್ಲಾರ್ದ ಈ ಹಂತಕ್ಕೆ ಬರ್ತದೇ ಇಲ್ಲ.
ಮೇನ್ ಅಂಶ.
ಒಬ್ಬ ಹಿಂದುಳಿದ ವರ್ಗ ವ್ಯಕ್ತಿ ನಮಗೆ ಯಾರಾದ್ರೂ ಬೆನ್ನೆಲುಬಾಗಿ ನಿಂತಾರಂದ್ರೆ ಅದು ಸಿದ್ದರಾಮಯ್ಯ. ಅವ್ರಿಗೆ ಈ ರೀತಿ ಬಂದದಂದ್ರೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಲ್ಬೇಕಂತ ಕರ್ನಾಟಕ ರಾಜ್ಯದ ಈ ಮೂಲಕ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ರವಿ ರಾಜಾಪುರ ಅಂತ, ಶಾಪುರ ತಾಲೂಕಿಂದ.
ಧನ್ಯವಾದ.